ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಸ್ಯಾಡ್ ಅನ್ನುವಂತಹ ಒಂದು ಡಿಸಾರ್ಡರ್ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಏನಿದು ಸ್ಯಾಡ್ ಅಂತ ನೀವು ಕೇಳ್ಬೋದು. ಸ್ಯಾಡ್ ಅಂದ್ರೆ ಸೀಸನಲ್ ಎಫೆಕ್ಟಿವ್ ಡಿಸಾರ್ಡರ್ ಅಂತ ಇಂಗ್ಲಿಷ್ ನಲ್ಲಿ ಹೇಳ್ತಾರೆ. ಇದು ಒಂದು ಟರ್ಮ್ ಇವಾಗ ಬಂದಿರುವುದು. ಸೈಕಾಲಜಿ ಇದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗುತ್ತೆ. ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಕೂಲಂಕುಷವಾಗಿ ನಿಮಗೆ ಅರ್ಥ ಆಗೋ ರೀತಿಯಾಗಿ ಹೇಳ್ತಾ ಹೋಗ್ತೀನಿ. ಇದು ಸಿಂಪ್ಟಮ್ಸ್ ಹೇಳ್ತೀನಿ, ಹಾಗೂ ಇದಕ್ಕೆ ಏನ್ ಟ್ರೀಟ್ಮೆಂಟ್ ಅಂತ ಹೇಳ್ತೀನಿ, ಕಾಸ್ ಏನು, ಏನಕ್ಕೆ ಇದು ಬರುತ್ತೆ ಅಂತಾನು ಹೇಳ್ತೀನಿ. ಓಕೆ, ಈ ಸ್ಯಾಡ್ ಅನ್ನುವಂಥದ್ದು ಯಾರಿಗಾದ್ರೂ ಬರ್ಬೋದು. ಈ ಒಂದು ಚಳಿಗಾಲದ ಟೈಮ್ ನಲ್ಲಿ ಈ ಒಂದು ಪ್ರಾಬ್ಲಮ್ ತುಂಬಾ ಕಾಡ್ತಾ ಇರುತ್ತೆ ಜನಗಳಿಗೆ. ಅದು ಅರಿವೇ ಇರೋದಿಲ್ಲ ಇದೇ ಅವ್ರಿಗೆ ಅಂತ. ಏನಿದು ಅಂದ್ರೆ, ಈ ಸೂರ್ಯನ ಕಿರಣಗಳಿದೆಯಲ್ಲ, ಈ ಸೀಸನ್ ಅಲ್ಲಿ, ಚಳಿಗಾಲದ ಸೀಸನ್ ಅಲ್ಲಿ ಕಮ್ಮಿ ಬೀಳುತ್ತೆ. ಮನುಷ್ಯನಿಗೆ ಇದು ಬಹಳ ಬಹಳ ಅವಶ್ಯಕತೆ. ಸನ್ ಲೈಟ್ ಅನ್ನೋದು ಬಹಳ ಮುಖ್ಯ ಮನುಷ್ಯನಿಗೆ. ಆದ್ರೆ ಈ ಟೈಮ್ ನಲ್ಲಿ ಇವಾಗಂತೂ ತುಂಬಾ ಚಳಿ ಇದೆ, ನಾವು ಅನುಭವಿಸ್ತಾ ಇದೀವಲ್ಲ ಪ್ರೆಸೆಂಟ್, ನಮ್ಗೆ ಆಚೆ ಹೋಗಕ್ಕೆ ಇಷ್ಟ ಆಗ್ತಾ ಇಲ್ಲ, ಹಾಗಾಗ್ಬಿಟ್ಟಿದೆ. ಅಷ್ಟು ಚಳಿ ಇದೆ, ಎಷ್ಟು ಸ್ವೆಟರ್ ಹಾಕೊಂಡ್ರು ಸಾಲ್ತಾ ಇಲ್ಲ. ಇದು ಕೆಲವು ಜನಗಳಿಗೆ ಡಿಸಾರ್ಡರ್ ಆಗಿ ಕಾಡ್ತಾ ಹೋಗ್ಬೋದು ಅಂತ ಹೇಳ್ತೀನಿ. ಇದು ಎಲ್ರಿಗೂ ಬರುತ್ತೆ ಅಂತ ಹೇಳ್ತಾ ಇಲ್ಲ. ಅಕಸ್ಮಾತ್ ನೆಗೆಟಿವ್ ತುಂಬಾ ಯೋಚನೆ ಮಾಡ್ತಾ ಇದ್ರೆ ನೆಗೆಟಿವ್ ಆಗಿ ಜನಗಳು ಸ್ಯಾಡ್ ಬರುವಂತ ಸಾಧ್ಯತೆ ಇರುತ್ತೆ ಅಂತ ಹೇಳ್ತಾ ಹೋಗ್ತೀನಿ. ಸಿಂಪ್ಟಮ್ಸ್ ಹೇಳ್ತೀನಿ ಏನು ಅಂತ. ಯಾಕೆಂದ್ರೆ ಇಲ್ಲಿ ಡೇ ಇದೆಲ್ಲ ಕಮ್ಮಿ ಇರುತ್ತೆ, ನೈಟ್ ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ. ಅಂದ್ರೆ ಬೆಳಕು ಕಮ್ಮಿ ಇರುತ್ತೆ, ಈ ಗ್ಲೂಮಿ ವೆದರ್ ಜಾಸ್ತಿ ಇರುತ್ತೆ. ಅದರಿಂದ ಈ ಸ್ಯಾಡ್ ಯಾರಿಗೆ ಆದ್ರೂ ಆವರಿಸಬಹುದು ಅಂತ ಹೇಳ್ತೀನಿ. ಸಿಂಪ್ಟಮ್ಸ್ ಏನು ಅಂದ್ರೆ, ಕೆಲಸ ಮಾಡ್ಬೇಕು ಅಂತ ಅನ್ಸೋದಿಲ್ಲ. ಏನೇ ಇರ್ಲಿ ನಾನ್ ಮಾತ್ರ ಬೆಡ್ ಬಿಟ್ಟು ಹೋಗೋದಿಲ್ಲ ಎಲ್ಲೋ ಅನ್ನುವಂತ ಯೋಚನೆ. ಹಾಗೂ ನಿದ್ದೆ ಜಾಸ್ತಿ ಮಾಡ್ಬೇಕು ಅಂತ ಅನ್ಕೊಳ್ತಾ ಇರ್ತಾರೆ. ಯಾವಾಗ್ಲೂ ನಿದ್ದೆನೇ ಅವ್ರಿಗೆ ಬೆಸ್ಟ್ ಫ್ರೆಂಡ್ ಆಗ್ಬಿಟ್ಟಿರುತ್ತೆ ಅಂತ ಹೇಳ್ಬೋದು. ಲೇಟ್ ಆಗಿ ಎದ್ದೊಳ್ತಾರೆ, ಹಾಗೂ ಬೇಗ ನಿದ್ದೆ ಮಾಡ್ತಾರೆ. ಎಷ್ಟ್ ನಿದ್ದೆ ಮಾಡಿದ್ರು ಸಾಲೇ ಇಲ್ವಲ್ಲ ನಿದ್ದೆ ಅನ್ನುವಂತ ಯೋಚನೆ ಬರ್ತಾ ಇರುತ್ತೆ. ಹಾಗೂ ಯಾವ ವಿಷಯಗಳನ್ನ ಇಂಟ್ರೆಸ್ಟಿಂಗ್ ಆಗಿ ಮಾಡ್ತಾ ಇದ್ರು, ತುಂಬಾ ಖುಷಿಯಾಗಿ ಮಾಡ್ತಾ ಇದ್ರು, ಆ ಆಕ್ಟಿವಿಟೀಸ್ ಅವ್ರಿಗೆ ಇಂಟ್ರೆಸ್ಟ್ ತರಿಸೋದಿಲ್ಲ ಪ್ರೆಸೆಂಟ್. ಅಂದ್ರೆ ಸ್ಯಾಡ್ ಬಂದಿರುವಂತಹ ವ್ಯಕ್ತಿಗಳಿಗೆ. ಎಕ್ಸಾಂಪಲ್, ಅವ್ರಿಗೆ ಆಟ ಆಡೋದು ಇಷ್ಟ ಇರ್ಬೋದು, ಅಥವಾ ಇಂಡೋರ್ ಗೇಮ್ಸ್ ಆಡೋದು ಇಷ್ಟ ಇರ್ಬೋದು, ಕುಕಿಂಗ್ ಇಷ್ಟ ಇರ್ಬೋದು. ಯಾವ ವಿಷಯಗಳನ್ನ ಅವರು ಆಸಕ್ತಿಯಿಂದ ಮಾಡ್ತಾ ಇದ್ರು ಆ ವಿಷಯಗಳಲ್ಲಿ ಅವರು ಇಂಟ್ರೆಸ್ಟ್ ತೋರ್ಸೋದೇ ಇಲ್ಲ. ಈ ಒಂದು ಸಿಂಪ್ಟಮ್ ಕೂಡ ನಾವು ನೋಡಬಹುದು ಈ ಸ್ಯಾಡ್ ಇರುವಂತಹ ವ್ಯಕ್ತಿಗಳಲ್ಲಿ. ಕಾನ್ಸಂಟ್ರೇಷನ್, ಅಟೆನ್ಷನ್ ಮತ್ತು ಕಾನ್ಸಂಟ್ರೇಷನ್ ತುಂಬಾ ಕಮ್ಮಿ ಆಗ್ತಾ ಬರುತ್ತೆ. ಹಾಗೂ ಮೂಡ್ ಸ್ವಿಂಗ್ಸ್ ತುಂಬಾ ಇರುತ್ತೆ. ಯಾವ ವಿಷಯ ಆಗಿರ್ಲಿ ಒಂದ್ ರೀತಿಯಾಗಿ ಗ್ಲೂಮಿ ಆಗಿರ್ತಾರೆ, ತುಂಬಾ ನೆಗೆಟಿವ್ ಆಗಿ ಯೋಚನೆ ಮಾಡ್ತಿರ್ತಾರೆ. ಒಂದೊಂದ್ಸಲ ವಿಷಯ ಏನು ಇಲ್ಲದೆ ಹೋದ್ರೂ ಅಳಕ್ ಶುರು ಮಾಡ್ಬಿಡ್ತಾರೆ. ಇದೆಲ್ಲ ಈ ವೆದರ್ ಇಂದ ಪರಿಣಾಮ ಬೀರ್ತಾ ಇರುತ್ತೆ. ಯಾಕೆ ಅಂದ್ರೆ ಮನುಷ್ಯನಿಗೆ ಈ ಬೆಳಕು ಅನ್ನೋದು ಬಹಳ ಮುಖ್ಯ. ಈ ಒಂದು ಚಳಿಗಾಲದ ಟೈಮ್ ನಲ್ಲಿ ಬೆಳಕು ಅನ್ನೋದು ನಮ್ಗೆ ಸಿಗೋದಿಲ್ಲ.
ಮತ್ತು ಈ ವ್ಯಕ್ತಿಗಳು, ಸ್ಯಾಡ್ ಇರುವಂತಹ ವ್ಯಕ್ತಿಗಳು ಎಷ್ಟೋ ರೀಸನ್ಗಳನ್ನ ಹುಡುಕ್ತಾ ಇರ್ತಾರೆ, ಯಾಕೆ ಮನೇಲಿ ಉಳ್ಕೋಬೇಕು ಅಂತ, ಬೇಕು ಅಂತ ರಜಾ ಹಾಕ್ತಾರೆ, ಕೆಲ್ಸಕ್ಕೆ ಹೋಗೋದೇ ಇಲ್ಲ, ತುಂಬಾ ಲೀವ್ಗಳು ತಗೊಳ್ತಾ ಇರ್ತಾರೆ. ಮನೇಲಿ ಏನೇ ಇರ್ಲಿ ಅದಕ್ಕೆ ಅವ್ರು ಯಾವುದೇ ರೀತಿಯಾದ ಎಫರ್ಟ್ ಹಾಕೋದಿಲ್ಲ, ಅವರ ಒಂದು ಕನ್ಸ್ಟ್ರಕ್ಟಿವ್ ವರ್ಕ್ ಮಾಡೋದಿಲ್ಲ. ಸೊ ಇದೆಲ್ಲ ಸ್ಯಾಡ್ ಇರುವಂತಹ ವ್ಯಕ್ತಿಗಳಲ್ಲಿ ಕಾಡ್ತಾ ಇರುತ್ತೆ. ಫೈನಲ್ ಆಗಿ ತುಂಬಾ ನೆಗೆಟಿವ್ ಆಗಿ ಯೋಚನೆ ಮಾಡ್ತಿರ್ತಾರೆ ಹಾಗೂ ಫ್ಯೂಚರ್ ಬಗ್ಗೆ ಅವರು ತುಂಬಾ ಗ್ಲೂಮಿ ಆಗಿ ಆ ವೆದರ್ ಪ್ರಕಾರನೇ ವರ್ತಿಸ್ತಾ ಇರ್ತಾರೆ. ಫ್ಯೂಚರ್ ಅವ್ರಿಗೆ ಒಂದ್ ರೀತಿಯಾಗಿ ನಾನು ಹೇಳ್ದಾಗೆ ಡಿಪ್ರೆಷನ್ಗೂ ನಾವ್ ಇದನ್ನ ಕನೆಕ್ಟ್ ಮಾಡ್ಬೋದು. ಇದನ್ನ ಏನಾದ್ರು ಟ್ರೀಟ್ಮೆಂಟ್ ತಗೊಳ್ಳಿಲ್ಲ ಅಂದ್ರೆ ಇದು ಡಿಪ್ರೆಷನ್ಗೆ ಲೀಡ್ ಆಗುವಂತ ಸಾಧ್ಯತೆ ಇರುತ್ತೆ. ಓಕೆ, ಕಾಸ್ ಏನು? ಕಾಸ್ ಹೇಳಾಗಿದೆ ನಾನು. ವೆದರ್ ಕೂಡ ನಮ್ಮ ಬಾಡಿಗೆ ಎಫೆಕ್ಟ್ ಆಗ್ತಾ ಬರುತ್ತೆ, ವೆದರ್ ಕಂಡೀಷನ್ಸ್ ನಾನು ಹೇಳ್ದಾಗೆ ಎಫೆಕ್ಟ್ ಆಗ್ತಾ ಬರುತ್ತೆ. ಮತ್ತು ನಾವೇನಾದ್ರೂ ಇದನ್ನ ನೆಗ್ಲೆಕ್ಟ್ ಮಾಡಿದ್ರೆ ತುಂಬಾ ಪ್ರಾಬ್ಲಮ್ ನಾವು ಉಂಟು ಮಾಡ್ಕೊಳ್ತಾ ಹೋಗ್ತೀವಿ ನಮ್ಮ ಲೈಫ್ ನಲ್ಲಿ. ಇದಕ್ಕೇನ್ ಸೊಲ್ಯೂಷನ್? ನಾನು ಈ ವಿಡಿಯೋದಲ್ಲಿ ಸೊಲ್ಯೂಷನ್ ಕೂಡ ಹೇಳ್ತಾ ಹೋಗ್ತೀನಿ, ಏನ್ ಮಾಡಿದ್ರೆ ಒಳ್ಳೇದು ಅಂತ. ಪಾಯಿಂಟ್ ನಂಬರ್ 1, ನೀವು ಆದಷ್ಟು ಆಚೆ ಹೋಗೋಕೆ ಟ್ರೈ ಮಾಡಿ. ಹೌದು, ಬೆಳಗ್ಗೆ ಎದ್ದೊಳೋದ್ ಕಷ್ಟ ಆಗತ್ತೆ. ಆದಷ್ಟು ನಿಮ್ಗೆ ಇಷ್ಟನೋ ಕಷ್ಟನೋ ಅದೆಲ್ಲ ಮ್ಯಾಟರ್ ಆಗ್ಬಾರ್ದು, ಯಾಕಂದ್ರೆ health is finally important. Special ಆಗಿ ಇಮೋಷನಲ್ ಹೆಲ್ತ್ ತುಂಬಾ ಇಂಪಾರ್ಟೆಂಟ್. ಅದರಿಂದ ನಿಮ್ಗೆ ಇಷ್ಟ ಆಗದೆ ಇರ್ಬೋದು ಈ ವೆದರ್ ನಲ್ಲಿ ಬೆಳಗ್ಗೆ ಹೋಗಿ ಆ ಒಂದು ಗಾಳಿನ ತಗೊಳ್ಳೋದು. ಯಾಕೆ ಅಂದ್ರೆ ಆ ಸನ್ಲೈಟ್ ಬಹಳ ಬಹಳ ಮುಖ್ಯ ವ್ಯಕ್ತಿಗಳಿಗೆ. ಸನ್ಲೈಟ್ ಎಷ್ಟು ತಗೊಳ್ತಾರೋ ಅವ್ರು ಅಷ್ಟೇ ಎನರ್ಜೆಟಿಕ್ ಆಗ್ತಾ ಬರ್ತಾರೆ. ಅದರಿಂದ ಒಂದ್ 10 ಗಂಟೆಗೆ ಸ್ವಲ್ಪ ಸನ್ಲೈಟ್ ಬರುತ್ತೆ, ಅದನ್ನ ನೀವು ಎಷ್ಟಾಗುತ್ತೋ ಅಷ್ಟು ತಗೊಳಕ್ಕೆ ಟ್ರೈ ಮಾಡಿ. ಬೆಳಕು ಮತ್ತು ಗಾರ್ಡನ್ ಕಡೆಗೆ ಹೋಗಿ ಮತ್ತು ವಾಕಿಂಗ್ ಮಾಡಿ. ನೀವು ಎಷ್ಟು ವಾಕಿಂಗ್ ಮಾಡ್ತೀರಾ, ಫಿಸಿಕಲ್ ಆಕ್ಟಿವಿಟೀಸ್ ಮಾಡ್ತೀರಾ, ಎಕ್ಸರ್ಸೈಸ್ ಮಾಡ್ತಾ ಬರ್ತೀರಾ, ಬಾಡಿ ವಾರ್ಮ್ ಆಗ್ತಾ ಬರುತ್ತೆ. ಬಾಡಿ ವಾರ್ಮ್ ಯಾವಾಗ ಒಳಗಡೆಯಿಂದ ಆಗುತ್ತೆ, ನಮ್ಗೆ ಅಷ್ಟೇ ಎನರ್ಜಿ ಕೂಡ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಇದನ್ನ ನೀವೆಷ್ಟು ಜಾಸ್ತಿ ಮಾಡ್ತೀರಾ ನಿಮ್ಗೆ ಅಷ್ಟೇ ಉಪಯೋಗ ಆಗ್ತಾ ಬರುತ್ತೆ. ಮತ್ತು ಆದಷ್ಟು ವಾರ್ಮ್ ಅಂದ್ರೆ ಏನ್ ಅಡಿಗೆ ಮಾಡ್ತೀರಾ ಅದನ್ನ ಬಿಸಿಯಾಗಿ ಸೇವಿಸೋಕೆ ಟ್ರೈ ಮಾಡಿ. ಮತ್ತು ಈಗ ಒಬ್ಬೊಬ್ರು ಕೆಲ್ಸಕ್ಕೆ ಹೋಗ್ತೀವಿ ಮೇಡಮ್, ನಾವು ಟಿಫಿನ್ ಬಾಕ್ಸ್ ತಗೊಂಡ್ ಹೋಗ್ತೀವಿ, ಅದನ್ನೇನು ಮಾಡೋದು ಅಂತ ಕೇಳ್ಬೋದು. ಈಗ ಫ್ಲಾಸ್ಕ್ ಬರ್ಬೋದು, ಬಿಸಿ ನೀರ್ ತಗೊಳ್ಳಿ. ಹಾಗೂ ಓವನ್ ಏನಾದ್ರೂ ಇದ್ರೆ ನಿಮ್ಮ ಕೆಲಸದ ಒಂದು ಜಾಗದಲ್ಲಿ ಓವನ್ ನ ಯೂಸ್ ಮಾಡಿ ಬಿಸಿಯಾಗಿರುವಂತ ಅಡಿಗೆಗಳನ್ನ ಮಾಡ್ಕೊಂಡು ತಿನ್ನಕ್ಕೆ ಆದಷ್ಟು ನೀವು ಪ್ರಯತ್ನ ಪಡ್ತಾ ಬನ್ನಿ. ಇದು ಹೆಲ್ಪ್ ಆಗಬಹುದು ಸ್ಯಾಡ್ ಇರುವಂತಹ ಫೇಸ್ ಮಾಡುವಂತಹ ವ್ಯಕ್ತಿಗಳಿಗೆ. ಹಾಗೂ ಆದಷ್ಟು ಸೋಷಿಯಲೈಸ್ ಆಗ್ತಾ ಬನ್ನಿ. ನಿಮ್ಗೆ ಇಷ್ಟ ಇದೆಯೋ ಇಷ್ಟ ಇಲ್ವೋ, ಯಾವ್ದಾದ್ರು ಪಾರ್ಟಿ ಕರಿತಾ ಇದ್ದಾರೆ ಜನ ಅಂದ್ರೆ ಹೋಗಿ ಆಚೆ ಫ್ರೆಂಡ್ಸ್ ನ ನೀವು, ನಿಮ್ಗೆ ಆ ಟೈಮ್ ನಲ್ಲಿ ಮೂಡ್ ಸ್ವಿಂಗ್ಸ್ ಬರ್ಬೋದು, ನಿಮ್ಗೆ ಇಷ್ಟ ಆಗದೆ ಇರ್ಬೋದು. ನೀವೇನಾದ್ರೂ ಹೀಗೆ ಇದ್ದು ಬಿಡ್ತೀನಿ ಅಂದ್ರೆ ಇದು ನಿಮ್ಗೆ ಡಿಪ್ರೆಷನ್ಗೆ ಲೀಡ್ ಮಾಡಬಹುದು ಅಂತ ಹೇಳ್ತೀನಿ. ಮತ್ತು ಇನ್ನೇನ್ ಹೇಳ್ತಾ ಇದ್ದೀನಿ ಅಂದ್ರೆ ಆದಷ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಬನ್ನಿ. ನೀವ್ ಯಾವಾಗ ಈ ರೀತಿಯಾಗಿ ಯೋಚನೆ ಮಾಡದೆ ತುಂಬಾ ನೆಗೆಟಿವ್ ಆಗಿರ್ತೀರಾ, ಅದು ಕೂಡ ಪ್ರಾಬ್ಲಮ್ ಆಗ್ಬೋದು. ಮತ್ತು ಎಸೆನ್ಷಿಯಲ್ ಆಯಿಲ್ಸ್ ಅಂತ ಹೇಳ್ತಾರೆ. ಎಸೆನ್ಷಿಯಲ್ ಆಯಿಲ್ಸ್ ಯಾವ್ದು ಹೆಲ್ಪ್ ಆಗ್ಬೋದು ಅಂದ್ರೆ, ಇವಾಗಂತೂ ತುಂಬಾನೇ ಎಸೆನ್ಷಿಯಲ್ ಆಯಿಲ್ ಅಂದ್ರೆ ಲ್ಯಾವೆಂಡರ್ ಆಯಿಲ್ ಅಂತ ಸಿಗುತ್ತೆ ನಿಮ್ಗೆ ಆನ್ಲೈನ್. ಲ್ಯಾವೆಂಡರ್ ಆಯಿಲ್ ನ ನೀವು ಬಾತ್ ಟಬ್ಗೆ ಹಾಕಿ ಅದನ್ನ ನೀವು ಅದರಲ್ಲಿ ಸ್ನಾನ ಮಾಡಬಹುದು, ಅಥವಾ ನೀವು ಅದನ್ನ ಇನ್ಹೇಲ್ ಮಾಡಬಹುದು ಸ್ವಲ್ಪ. ಇದೆಲ್ಲ ಮಾಡಿದ್ರೆ ಕೂಡ ನಿಮ್ಗೆ ಮೂಡ್ ಸ್ವಿಂಗ್ಸ್ ಯಾವುದೇ ಬಂದಿರ್ಬೋದು, ಅದೆಲ್ಲ ನಿಮ್ಗೆ ಶಮನ ಆಗುತ್ತೆ ಅಂತ ಹೇಳ್ತೀನಿ. ಮತ್ತು ಆಯಿಲ್ ಮಸಾಜ್ ಕೊಡಿ ಬಾಡಿಗೆ, ಇದು ಕೂಡ ನಿಮ್ಮ ಇಂಟರ್ನಲ್ ಆಗು ಹಾಗೂ ಎಕ್ಸ್ಟರ್ನಲ್ ಆಗು ಸ್ವಲ್ಪ ವಾರ್ಮ್ ಮಾಡ್ತಾ ಹೋಗುತ್ತೆ. ಇದೆಲ್ಲ ಮಾಡಿದ್ರೆ ಈ ಸ್ಯಾಡ್ ಅನ್ನುವಂತ ಪ್ರಾಬ್ಲಮ್ ನಿಮ್ಮಿಂದ ದೂರ ಆಗ್ಬೋದು ಅಂತ ಹೇಳ್ತೇನೆ. ನಿಮ್ಗೇನಾದ್ರೂ ಇದು ಟ್ರೀಟ್ಮೆಂಟ್ ನೀವೇನ್ ತಗೋತಾ ಇದ್ದೀರಾ ಮನೆಯಲ್ಲಿ, ಇದು ನಿಮ್ಗೆ ಯಾವುದೇ ರೀತಿಯಾಗಿ ಹೆಲ್ಪ್ ಮಾಡ್ತಾ ಇಲ್ಲ ಅಂದ್ರೆ ನೀವು ಒಬ್ಬ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಲೇಬೇಕಾಗತ್ತೆ, ಹಾಗೂ ಸೈಕಾಲಜಿಸ್ಟ್ ನ ಕನ್ಸಲ್ಟ್ ಮಾಡ್ಬೇಕಾಗತ್ತೆ. ಇದೆಲ್ಲ ನಿಮ್ಗೆ ಅವಶ್ಯಕತೆ. ಯಾಕೆಂದ್ರೆ ನಾನು ಹೇಳ್ದಾಗ ಈ ವಿಡಿಯೋಸ್ ಎಲ್ಲ ಹೆಲ್ಪ್ ಆಗುತ್ತೆ, ಆದ್ರೆ ಇಂಡಿವಿಜುವಲ್ ಹೆಲ್ಪ್ ತುಂಬಾ ಎಕ್ಸ್ಟ್ರೀಮ್ ಕೇಸಸ್ಗೆ ಬಹಳ ಬಹಳ ರಿಕ್ವೈರ್ಮೆಂಟ್ ಇರುತ್ತೆ. ಅದರಿಂದ ನಿಮ್ಗೆ ಏನಾದ್ರೂ ಇದನ್ನ ನಾನೇನ್ ಹೇಳ್ತಾ ಇದ್ದೀನಿ ಇದನ್ನೆಲ್ಲ ಮಾಡಿ ಕೂಡ ನಿಮ್ಗೆ ಯಾವುದೇ ರೀತಿಯಾದ ಒಂದು ಪಾಸಿಟಿವ್ ಚೇಂಜಸ್ ನಿಮ್ ಲೈಫಲ್ಲಿ ನೀವು ಕಾಣ್ತಾ ಇಲ್ಲ ಅಂದ್ರೆ ನೀವು ಪರ್ಸನಲ್ ಆಗಿ ಒಂದು ಕನ್ಸಲ್ಟೇಷನ್ ಮಾಡ್ಲೇಬೇಕಾಗತ್ತೆ. ನಿಮ್ಗೆ ಇಡೀ ವಿಡಿಯೋ ಇಷ್ಟ ಆಗಿದ್ರೆ ಬೇರೆಯವ್ರ ಜೊತೆ ಶೇರ್ ಮಾಡಿ, ಹಾಗೂ ಆದಷ್ಟು ಆಕ್ಟಿವ್ ಆಗಿರಿ. ಈ ವೆದರ್ ನಲ್ಲಿ ಬಹಳ ಬಹಳ ಮುಖ್ಯ. ನೀವೇನಾದ್ರೂ ಇಲ್ಲ ನಾನು ಹೀಗೆ ಇದ್ಬಿಡ್ತೀನಿ, ಮನೇಲೇ ಇದ್ಬಿಡ್ತೀನಿ, ನಾನೇನು ಕೆಲಸ ಮಾಡಕ್ ಹೋಗೋದಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದಷ್ಟು ಅದು ಅಷ್ಟೇ ನೆಗೆಟಿವ್ ವೈಬ್ಸ್ ಕೊಡ್ತಾ ಹೋಗುತ್ತೆ ನಿಮ್ಮ ಬಾಡಿಗೆ, ಮತ್ತು ನೀವೇನೇ ಕೆಲಸ ಮಾಡಕ್ಕೂ ಇಂಟ್ರೆಸ್ಟ್ ತೋರ್ಸೋದೇ ಇಲ್ಲ. ಅದರಿಂದ ಆದಷ್ಟು ಎನರ್ಜೆಟಿಕ್ ಆಗಿ ಹಾಗೆ ಪಾಸಿಟಿವ್ ಆಗಿ ಸ್ವೀಟ್ ಆಗಿ ನಿಮ್ಮ ಲೈಫ್ ನ ಲೀಡ್ ಮಾಡ್ತಾ ಬನ್ನಿ ಅಂತ ಹೇಳ್ತೀನಿ. ನಮಸ್ಕಾರ. ಈ ವಿಡಿಯೋ ಬೇರೆಯವ್ರ ಜೊತೆ ಶೇರ್ ಮಾಡಿ, ದಯವಿಟ್ಟು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ.